ರಾಯಬಾಗ್ ತಾಲೂಕಿನ ಮುಗಳಖೋಡದ ಶ್ರೀ ಎಲ್ಲಾಲಿಂಗೇಶ್ವರ ಬ್ರಹ್ಮನ್ಮಠದ ಪೀಠಾಧಿಪತಿಗಳಾದ ಶ್ರೀ ಮುರುಘರಾಜೇಂದ್ರ ಅಪ್ಪಾಜಿಯವರ 40ನೇ ಗುರುವಂದನಾ ಕಾರ್ಯಕ್ರಮದ ಪ್ರಯುಕ್ತ ಹಮ್ಮಿಕೊಂಡಿದ್ದ ಸುಮಾರು 30,000 ರೈತರ ಮೇಲೆ ಏಕಕಾಲಕ್ಕೆ ಪುಷ್ಪ ವೃಷ್ಟಿ ಮಾಡುವ ಕಾರ್ಯಕ್ರಮಕ್ಕೆ ಶ್ರೀ ಮುರುಘರಾಜೇಂದ್ರ ಅಪ್ಪಾಜಿಯವರು ಚಾಲನೆ ನೀಡಿದರು. ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪಿ ರಾಜೀವ್ ಮಾತನಾಡಿದರು.
ಕಾರ್ಯಕ್ರಮದಲ್ಲಿ ಪರಮ ಪೂಜ್ಯರ ದೃಷ್ಟಿಕೋನ ಇದೆ, ರೈತರ ಬದುಕು ಹಸನಾಗಬೇಕು, ರೈತರ ಬದುಕಿನಲ್ಲಿ ವಿಶ್ವಾಸ ಬರಬೇಕು ಅಂತ ಪರಮ ಪೂಜ್ಯರು ಯಾವಾಗಲೂ ಇರುತ್ತೆ. ಈ ದೇಶದಲ್ಲಿ ಬಹಳ ಶೋಷಣೆಗೆ ಒಳಗಾಗಿರುವಂಥದ್ದು ರೈತ. ರೈತರ ಬದುಕಿಗೆ ಭರವಸೆಯನ್ನ ತುಂಬಬೇಕು, ಅವರೊಟ್ಟಿಗೆ ನಾನು ನಿಲ್ಲಬೇಕು ಅನ್ನುವಂತಹ ಬಹಳ ದೊಡ್ಡ ಆಶಯದ ಮೂಲಕ ಇವತ್ತಿನ ಈ ಕಾರ್ಯಕ್ರಮವನ್ನ ಪರಮ ಪೂಜ್ಯರು ಆಯೋಜನೆ ಮಾಡಿದ್ದಾರೆ. ತಮ್ಮ ಸಮಯವನ್ನ ಹೆಚ್ಚು ತಗೊಳ್ಳೋದಿಲ್ಲ ಅವರಿಗೆ.
ನಂತರ ಮಾತನಾಡಿದ ಕುಡಚಿ ಶಾಸಕರಾದ ಮಹೇಂದ್ರ ತಮ್ಮಣ್ಣವರ್, ಗುರುವಂದನಾ ನೆಪ ಮಾತ್ರ, ಇದರಲ್ಲಿ ಶ್ರೀಗಳು ಜೈ ಜವಾನ್ ಜೈ ಕಿಸಾನ್ ಜೈ ವಿಜ್ಞಾನ ಜೈ ಶಿಕ್ಷಣ ಆಗಿದೆ ಎಂದರು.
ಈ ದೇಶದಲ್ಲಿ ಪ್ರತಿಯೊಂದು ಜೀವಿಗೂ ಅನ್ನ ಬೇಕು. ಅದು ಮನುಷ್ಯ ಇರ್ಬೋದು, ಪ್ರಾಣಿ ಇರ್ಬೋದು, ಪಕ್ಷಿ ಇರ್ಬೋದು, ಏನೇ ಇರ್ಬೋದು, ಅದನ್ನು ಬೆಳೀತಕ್ಕಂಥವ್ರು ನೀವು. ಅವ್ರು ಹೇಳಿದ್ರಪ್ಪ ಅವಳ ದೇವರಂದ್ರ ಅನ್ನ, ಅನ್ನನ್ನ ನಾವ ಯಾರು ಬೆಳೀತಿರ್ತಾರಲ್ಲ ಅವ್ರಿಗೆ ದೇವ್ರಂತೀವಿ ನಾವು. ಅವರಿಗೆ ಗೌರವ ಸಿಗಬೇಕು. ಅವ್ರಿಗೆ ಗೌರವ ಕೊಡುವಂಥ ಕೆಲಸ ನಾವು ಹೆಲಿಕಾಪ್ಟರ್ದಿಂದ ಹೂವನ್ನು ಹಾರಿಸುವ ಮುಖಾಂತರ ಅವರಿಗೆ ಗೌರವ ಕೊಡ್ತೀವಿ. ಅದಕ್ಕೆ ಜೈ ಜವಾನ್ ಜೈ ಜೈ ಕಿಸಾನ್ ಅಂತ ಹೇಳ್ತೀವಿ. ಅವರು ಪ್ರತಿಯೊಂದು ವರ್ಷನೂ ಸಿದ್ಧಶ್ರೀ ಪ್ರಶಸ್ತಿ ಕೊಡುವಂತ ಕೆಲಸ ಮಾಡ್ತಾರೆ. ಈ ಒಂದು ವರ್ಷದ
ನಂತರ ಪ್ರಾಸ್ತಾವಿಕವಾಗಿ ಮಾತನಾಡಿದ ಕಾರ್ಯಕ್ರಮದ ಕೇಂದ್ರ ಬಿಂದು ಶ್ರೀ ಷಡಕ್ಷರಿ ಶಿವಯೋಗಿ ಮುರುಘರಾಜೇಂದ್ರ ಅಪ್ಪಾಜಿಯವರು, ರೈತರು ಸಾಲ ಆಗಿದೆ ಅಂತ ಹೇಳಿ ಯಾವುದೇ ಕಾರಣಕ್ಕೂ ಆತ್ಮಹತ್ಯೆ ಮಾಡಿಕೊಳ್ಬಾರ್ದು. ಯಾಕೆಂದ್ರೆ ಒಮ್ಮೆ ಹೋದ ಜೀವ ಮರಳಿ ಬರುವುದಿಲ್ಲ. ಅದಕ್ಕಾಗಿ ಯಾವುದೇ ಸರ್ಕಾರಗಳು ನಿಮ್ಮ ಜೊತೆ ನಿಲ್ಲಲಿಲ್ಲ ಅಂದ್ರೂ ಮುಗಳಖೋಡದ ಶ್ರೀಮಠ ನಿಮ್ಮ ಕಷ್ಟ ಕಾಲಕ್ಕೆ ನಿಮ್ಮ ಜೊತೆಯಲ್ಲೇ ನಿಲ್ಲತ್ತೆ ಎಂದರು.
ಕಡಿಮೆ ಆಗ್ತದೆ. ಈ ನೆಲದ ನೇಗಿಲ ಯೋಗಿಗಳು ಅನ್ನುವಂತಹ ರೈತರ ಕಿಮ್ಮತ್ತೇನೈತಲ್ಲ, ಅದು ಯಾವಾಗ ಕಡಿಮೆ ಆಗಂಗಿಲ್ಲ, ಅದು ಹೆಚ್ಚಾಗ್ತಾ ಹೋಗ್ತೈತೆ ಅನ್ನೋದಕ್ಕೆ ಈ ವೇದಿಕೆ ಒಂದು ಸಾಕ್ಷಿ ಅಂತ ನಾನೆಲ್ಲ ಭಾವಿಸ್ಕೊಳ್ತೀನಿ. ನನಗೆ ಬಹಳ ಖುಷಿ ಅನ್ಸೋದು ಯಾಕಂದ್ರೆ, ಒಬ್ರು ಬಹಳ ದೊಡ್ಡವಾಗಿರುವಂತ ವ್ಯಕ್ತಿ ಒಬ್ರು ಒಂದು ವೃದ್ಧಾಶ್ರಮಕ್ಕೆ ಹೋಗಿದ್ರು. ವೃದ್ಧಾಶ್ರಮದೊಳಗೆ ಎಲ್ಲ ಹಿರಿಯರು ಕೂತ್ಕೊಂಡಿದ್ರು, ಹಣ್ಣು ಹಣ್ಣಾಗಿರುವಂತ ಹಿರಿಯರು. ಆ ದೃಶ್ಯವನ್ನು ನೋಡಿರುವಂತ ವ್ಯಕ್ತಿಗೆ ಕರುಳು ಕಿವುಚಿದಂಗ ಆಯ್ತು, ಬಹಳ ಕಸಿವಿಸಿ ಆಯ್ತು. ಆ ದೊಡ್ಡ ವ್ಯಕ್ತಿನ ಕೇಳಿದ್ರು, ನಿಮ್ಮ ಮಗ ಏನ್ ಮಾಡ್ತಾನೆ? ನನ್ನ ಮಗ ದೊಡ್ಡ ಕಂಪ್ನಿ.
ನಿಮ್ಮ
ಹೆಲಿಕಾಪ್ಟರ್ ಮೂಲಕ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಸಾವಿರಾರು ರೈತರ ಮೇಲೆ ಪುಷ್ಪವೃಷ್ಟಿ ಮಾಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Sanjeev Byakude, KMM Kannada news, Raibag.